ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಮಿಸ್ಟರ್ ಕನ್ನಡಿಗ ರೈಡರ್. ಇವತ್ತು ರೈಡ್ ಸ್ಟಾರ್ಟ್ ಬಂದು ಫಿಫ್ಟೀನ್ತ್ ಆಗಸ್ಟು. ಎಲ್ಲರಿಗೂ happy Independence Day to all Indian peoples. ಮತ್ತೊಂದು ಬಂದ್ಬಿಟ್ಟು ಇವತ್ತು ರೈಡ್ ಸ್ಟಾರ್ಟ್ ಅಂದರೆ ಯಲ್ಲಾಪುರಿಂದ ಭೀಮೇಶ್ವರ ಟೆಂಪಲ್ ಮತ್ತು ವಾಟರ್ ಫಾಲ್ಸು ಮತ್ತು ಒಂದು ಎರಡು ಎರಡೂವರೆ ಕಿಲೋಮೀಟ್ರ್ ಆಫ್ ರೋಡ್ ಇದೆ. ಬನ್ನಿ ಹೋಗುವ. ಹಾಯ್ ಗಾಯ್ಸ್, ನಾನು ನಿಮ್ಮ ಮಿಸ್ಟರ್ ಕನ್ನಡಿಗ ರೈಡರ್. ಈಗೆಲ್ಲ ಗಾಡಿ ನೋಡ್ತಿದ್ದೀರಾ, ಸಿರ್ಸಿ ಬಂದು ಜಾಯ್ನ್ ಆದ್ರು. ಜಸ್ಟ್ ನಮ್ಮಿಬ್ರು ಫ್ರೆಂಡ್ಸ್ ಎಲ್ಲ ನಿಂತ್ಕೊಂಡಿದ್ದಾರೆ. ಒಬ್ಬ ಹುಬ್ಳಿಯವ, ಒಬ್ಬ ಮುಂಡ್ಗೋಡವ. ಹಿಮಾಲಯನ್ ಮತ್ತೆ ಎಕ್ಸ್ಪಲ್ಸ್ ಸ್ಟ್ಯಾಂಡರ್ಡ್ ಮೋಡು, ಆಮೇಲೆ ಆರ್ ಸಿ ನಮ್ದು ಅಶ್ವ, ಮತ್ತೊಂದು ನಮ್ದು Ashwa two, B M W three ten, ಮತ್ತೆ ಸ್ಟ್ಯಾಂಡರ್ಡ್ ಡಾರ್ಕ್ ಎಡಿಷನ್ ಎಕ್ಸ್ಪಲ್ಸ್. ನಮ್ಮ ಹಿಮಾಲಯನ್ ಇವನೇ ನೋಡ್ರಪ್ಪ. ನೀವು ಬ್ಲಾಗರ್ ಲೇಟ್ ಲೇಟಪ್ಪ ಅಂದ್ರೆ ಇವನೇ. ಲಾಸ್ಟ್ ಕ್ಯಾತನ್ ಬಕ್ಕಿಗೆ ರೈಡಿಗೆ ಕರೆದ್ರು ಕರ್ದಿಲ್ಲ ಅಂತ ಹೇಳಿ ಸುಳ್ಳು ಹೇಳ್ದ ನನ್ ಮುಂದೆ. ಇವತ್ತು ಬಂದಾನೆ, ಯಾಕಂದ್ರೆ ಮದ್ವೆ ಆಗಿದ್ದ. ಹಾ, ಎಲ್ಲ ನಮ್ಮ ಹುಡುಗರೆಲ್ಲ ನಿಂತ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್. ಇವರೆಲ್ಲ ನೀವು ಫ್ರೆಂಡ್ಸ್. ಇವನ ಹೆಸರು ಇವನ ಹೆಸರು ಬಂದ್ಬಿಟ್ಟು ನವೀನ್ ಅಂತ ಹೇಳಿ. ನವೀನ, ನವೀನ್ ಫ್ರೆಂಡ್ಸ್ ಇವರು ನಾಲ್ಕು ಜನ ಹುಡುಗರು. ಅವ ಅಲ್ಲೋದ ನಮ್ದು ಹುಬ್ಳಿ ಫ್ರೆಂಡ್, ನಮ್ಗೆ ಇನ್ಸ್ಟಾದಲ್ಲಿ ಪರಿಚಯ ಆದ ನಿತ್ಯ ಬ್ರೋ. ಹಾ, ಗಾಡಿ ಅವ್ರ ಬೈಕ್ ನೋಡ್ತಿದ್ರ ಫ್ರೆಂಡ್ಸ್, ಇದೆ ಅವ್ರ ಬೈಕ್. ಈಗ ಬನ್ನಿ, ಆನ್ the way riding ಅಲ್ಲಿ ಸಿಗುವ, ಭೀಮೇಶ್ವರ ಹೋಗುವ ಬನ್ನಿ. ಜೋಗಕ್ಕೆ ಎಂಟ್ರಿ ಕೊಟ್ವಿ. ಬ್ರಿಡ್ಜ್ ನೋಡ್ತಿದ್ರ, ನೀರೇನು ಅಷ್ಟೊಂದಿಲ್ಲ, ಲೈಟ್ ಆಗಿದೆ. ಲೈಟ್ ಆಗಿ ನೋಡ್ರಿ ನೀವು ತ್ರೀ ಸಿಕ್ಸ್ಟಿ ನಾವು ಬರೋದಿಲ್ಲ. ಆಯ್ತು, ನಮ್ಮ ಜೊತೆ ಬಂದಿದ್ದ ಹೊಸ ಗಾಡಿ ಹೆಂಗ್ ಕ್ಲಚ್ ಪ್ಲೇಟ್ ಹೆಂಗ್ ಹೋಯ್ತು ಗೊತ್ತಾಗ್ಲಿಲ್ಲ. ಹುಡುಗನ ಕ್ಲಚ್ ಪ್ಲೇಟ್ ಹೋಯ್ತಂತೆ. ಬಿಡು. ಅಲ್ಲ, ಯಾ ಫಸ್ಟ್ ಗೇರಲ್ಲಿ ಹೊಡ್ಕೊಂಬಂದಿ. ಕ್ಲಚ್ ಪ್ಲೇಟ್ ಫುಲ್ ಜಮ್. ಇಲ್ಲಿ ನೋಡಿ, ಪೂರ್ತಿ ಜಾ ಹೋಯ್ತು ಅನ್ನೋದೇ. ಏನು ಮಾಡೋದು ಈಗ
ಏನ್ ಮಾಡೋದಲ್ಲ, ಗಾಡಿ ಈಗ ಟೋಚನ್ ಮಾಡ್ಕೊಂಡು ಎಲ್ಲ
ಅಂತ ಆಯ್ತು. ಕ್ಲಚ್ ಪ್ಲೇಟು ಡಮಾ.
ಡಬಾರ್ ಬನ್ನಿ ಬನ್ನಿ. ಮತ್ ಪೂರ್ತಿ ಎಲ್ಲ ಬಂದಿದೆ ಅರ್ಧ ಅರ್ಧ. ಈಗಲ್ಲೇ ಈಗ ಹಂಗ ಹಿಂಗ್ ಹೆಂಗ್ ಮಾಡ್ತಿ ಈಗ? ಅಲ್ಲಿ ಹೋಗಿ ಇಲ್ಲಿಂದ ಬಂದು ಮತ್ತೆ ಇದು ಮಾಡ್ಕೊಂಡು ನಾವು ಫಸ್ಟ್ ಇಲ್ಲಿ ಹೋಗಿ ಬರೋಣ, ಏನ್ ಮಾಡಕ್ಕಾಗಲ್ಲ. ಹಾ, ಹೋಗ್ಲೂ ಟೈಮ್ ಆಗ್ತದ, ಹಂಗಾಗ್ತದ. ಫಸ್ಟ್ ನಾವು ಡೆಸ್ಟಿನೇಷನ್ ಹೋಗಿ ಬರೋಣ ಬರ್ರಿ. ಹಾ ಹಾ
ಇಲ್ಲಿಂದ ಸಿಕ್ಕಾಪಟ್ಟೆ ಹುಬ್ಳಿ ಸಿಕ್ಕಾಪಟ್ಟೆ ತಗೊಂತಾರೆ. ಈ ಮೂವತ್ತು ಕಿಲೋಮೀಟರ್ ಸಾಗರಲ್ಲಿ ಹೋಗೋದಿದ್ರೆ ಅಷ್ಟೇ.
ಸಿದ್ದಾಪುರ ಹೋಗೋದು ಒಂದೇ, ಸಾಗರ ಹೋಗೋದು ಒಂದೇ.
ಹಾ.
ಅದೇ ಸ್ವಲ್ಪ ಸೈಡಿಗೆ ಸರ್ತದ. ಸ್ಟ್ಯಾಂಡ್ ಸ್ಟ್ಯಾಂಡ್. ನಮ್ಮ ಗಾಡಿ ಹೊಸ ಗಾಡಿ, ಕ್ಲಚ್ ಕ್ಲಚ್ ಪ್ಲೇಟ್ ಬರ್ನ್ ಆಗಿ ಪೂರ್ತಿ ಗಾಡಿ ಫಿಶ್ ಸ್ಟ್ಯಾಂಡ್. ಈಗ ಹೋಯ್ತು ಶೋರೂಮಿಗೆ ಸಿರ್ಸಿಗೆ ನಮ್ಮ ಹುಡುಗನ ನಿತ್ಯ ಬ್ರೋ ಅವ್ರದ್ದು. ಇರಲಿ, ಏನೂ ಮಾಡೋಕ್ಕಾಗಲ್ಲ. ರೈಡಿಂಗಲ್ಲಿ ಇವೆಲ್ಲ ಕಾಮನ್ ಇರೋದೇ. ಆದ್ರೆ ಬರಲಿಲ್ಲ ಅಲ್ಲ ಅಂತೇಳಿ ಒಂದು ಬೇಜಾರು ನಮ್ಗೆ ಅಷ್ಟೇ. ಏನಂತೀರ ಬ್ರೋ? ಕ್ಲಚ್ ಪ್ಲೇಟ್ ಎಲ್ಲ ಹೋಯ್ತು. ಬನ್ನಿ ನಾವು ಹೋಗುವ ಬನ್ನಿ, ನಮಗೂ ಟೈಮ್ ಆಯ್ತು. ಹ್ಞೂ ಗ್ರೂಪ್ ರೈಡ್ ಅಂದ್ರೆ ಇದು ಕೆಳಗೆ ಭೀಮೇಶ್ವರ. ಇಲ್ಲಿಂದ ಪೂರ್ತಿ ಆಫ್ ರೋಡ್ ನೋಡ್ ಮಚ್ಚ, ಆಫ್ ರೋಡ್ ನೋಡ್ ಮಚ್ಚ. ಹೊಡ್ಯಾಕ್ ಹೊಡ್ಯಾಕ್ ರೆಡಿ ಇದೆಯಲ್ಲ? ಹೊಡಿಯಕ್ ಚಾಲೂ ಐತೆ. ಇದೆ ಇದೆ ಹಿಂಗೆ ಹಿಂಗೆ. ಏನತ್ತ ಕೆಳಗ್ ಬಲೆ ಹೋಗ ಬಾಲೆ ನೋಡ. ಅವಳು ಈಗಾಯ್ತು ಬರ್ರಿ ಮಚ್ಚ, ಅವಳೆ ಶುರು ಹತ್ತಲ್ಲ.
ಬಿ ಎಮ್ ಡಬ್ಲ್ಯೂ ಬರ್ಲಿಲ್ಲ ಅಲ್ಲೇ ಬಂದಲ್ಲ. ಎಲ್ಲ ಗಾಡಿ ಮುಂದೆ ಹೋಗ್ರಿ, ಒಂದು
ಎಲ್ಲ ಮುಂದವ್ರು ನಾವು ಬ್ಲಾಗಲ್ಲಿ ಬರ್ತಾ ಇರ್ತಾರೆ
ತಡಿ ತಡಿ ಬರ್ಲಿ ಅವರು.
ನೋಡ್ರಿ. ಆಫ್ ರೋಡ್ ಸ್ಟ್ರಗಲಿಂಗ್, ಬಾಲೆ ಬಾಲೆ ಬಾ ಬಾ ಬಾ.
ಬಾ ಬಾ ಮುಂದ್ ಬಾ ಮುಂದ್ ಬಾ,
Off road struggling R C ಹೊಡಿತೀಯಲ್ಲ ಮಚ್ಚ? ಆ ಹೊಡಿಯೋದೆ ನಡಿ ಮುಂದಾಗ ನೀನು ಬ್ರೋ, ನೀನು ಮುಂದಾಗ ಮುಂದಾಗ ಸಾವ್ಕಾಸ ಹೋಗ್ಯಾ
ಹೊಡೆಯದೆ ಹೊಡೆಯದೆ
ಆರಾಮ್ ಹೋಗ್ರಿ, ಅರ್ಜೆಂಟ್ ಇಲ್ಲ.
ಹೋಗ. ಭೀಮೇಶ್ವರದ ಮತ್ತೊಂದು ಮತ್ತು ಪುರಾತನದ ಸ್ಟೋರಿ ಏನಂದ್ರೆ, ಪಾಂಡವರು ವನವಾಸಕ್ಕೆ ಬಂದಾಗ ಇಲ್ಲಿ ಭೀಮ ಕೈಲಾಸದಿಂದ, ಕೈಲಾಸಿನಲ್ಲ ಅಲ್ಲೇ ಕೈಲಾಸದಿಂದ ಲಿಂಗ ಅದೇ ನಿರ್ಮಿಸಿದ್ದು ಭೀಮ.
ನಿರ್ಮಿಸಿದ ದೇವಸ್ಥಾನ
ಕೈಲಾಸದಿಂದ ಏನೋ ಕಾಶಿ ಗೊತ್ತಿಲ್ಲ, ನಂಗೆ ಗೊತ್ತಿರೋದು ಹೇಳ್ತಿದ್ದೆ. ಭೀಮ ಶಿವಲಿಂಗ ತಂದು ಧರ್ಮರಾಯ ಕೊಡ್ತಾನಂತೆ. ಧರ್ಮರಾಯ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದಕ್ಕೆ ಅಭಿಷೇಕ ಮಾಡ್ಲಿಕ್ಕೆ ನೀರ್ ಬೇಕಂದಾಗೆ ಅರ್ಜುನ ಅಂದ್ರೆ ಅರ್ಜುನ ತನ್ನ ಬಾಣದಿಂದ ಸೈಡಿಗೆ ಅಲ್ಲೇ ಪಕ್ಕಕ್ಕೆ ಬಾಣ ಹೊಡೆದು ಅದೇ ಫಾಲ್ಸ್ ನಿರ್ಮಿತ ಆಗಿ ಅದರಿಂದನೇ ಅಭಿಷೇಕ ಮಾಡಿ ಅಭಿಷೇಕ ಮಾಡಿ ಇದು ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿದೆ ಅಂತ ನಂಗೆ ನಂಗೆ ಗೊತ್ತಿರೋ ಪ್ರಕಾರ ಹೇಳಿದ್ದೆ.
ಹಾಕ್ತೀರಿ, ಸಿಂಗಲ್ ಸಿಂಗಲ್ ಆಗ್ರಿ ಹೇಳ್ತಾನೆ.
ಬನ್ನಿ ಸ್ನೇಹಿತರೆ, ನಮ್ದು ಆಫ್ ರೋಡ್ ಗಾಡಿ ಅಂತ ಗೊತ್ತುಂಟಲ್ಲ, ನಮ್ಮ ಹಸು ಅಂತ ಹೋಗಿ ಹೋಗ್ತಾನ. ಫುಲ್ ಸೈಕ್ ಆಗಿದೆ ಮಾತ್ರ ಆಫ್ ರೋಡ್ ಅಲ್ಲಿ. ಬಾ ಬಾ. ಆ ಆರ್ಸಿ ಅಲ್ಲಿ ಅಲ್ಲಿ ಹಚ್ಚ ಬಾ, ಅಲ್ಲಿ ದಾರಿ ಜಾಗ ಉಂಟು ಬಾ. ಏ ಏ ಏ ಏ ಏ ಇಲ್ಲೇ ಹಚ್ಚ, ಇಲ್ಲೇ ಹಚ್ಚ, ಇಲ್ಲ ಬ್ರೋ ಸಾವಕಾಶ. ಬನ್ನಿ ಬನ್ನಿ ಬನ್ನಿ. ಫ್ರಂಟ್ ಬ್ರೇಕ್ ಹೊಡಿಬೇಡಿ, ಫ್ರಂಟ್ ಬ್ರೇಕ್ ಹೊಡಿಬೇಡಿ. ಹಾ ಸಾವಕಾಶ ಬನ್ನಿ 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 ಬನ್ನಿ. ಆರಾಮ್ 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 ಆರಾಮ್. ಅಲ್ಲಿ ಹಿಂಗೆ ಹಿಂಗೆ.
ನೀವು ಇಲ್ಲ ಹಚ್ತೀರಿ, ನಿಮ್ದು ಆಗಲ್ಲ ಬಿಡು, ಅವ್ರದ್ದು ಗಾಡಿ ಆರಾಮ್ ಹೋಗ್ತಾವ.
ಹೌದಾ? ಆಗಲ್ಲ.
ಅವ ಹೆಂಗ್ ಬಂದ ಅಲ್ಲೇ ಮಾರ, ಇಲ್ಲಿ ರಾಕೆಟ್ ಸ್ಪೀಡಲ್ಲಿ ಬಂದು ಹಿಂಗ್ ಹೋದಪ್ಪ.
ಅಂದ್ರೆ ಆಫ್ ರೋಡ್ ಹತ್ತದ್ಲಿ.
ಬಟ ಹೆಂಗುಂಟು ಸೆಕ್ಸಿ ಆಫ್ ರೋಡಲ್ಲೇ ಹೊಡಿಯ ಇಂಥವೆಲ್ಲ ಕಾಣಿಸ್ಬೇಕು ಮಜಾ. ಬ್ರೋ ಹೆಂಗಂತೆ ನಮ್ದೇ ಸೆಕ್ಸಿ, ನಮ್ ಎರಡು ಗಾಡಿ ಅಲ್ಲೇ ಆಯ್ತು. ಸೆಕ್ಸಿ ಪೂರ್ತಿ ರಾಡಿ ಅದ ನೋಡ.
ಇದು ಯಾ ನಿಂದ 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 ಯಾವ ಥರ ಹೋಗಿತ್ತೇಳ?
ಎಲ್ಲಿ
ನಿಂದ ಹೋಗಿತ್ತ ಒಂದು ಟಾರ್ ಹಿಂಗ ಹಿಂಗ ಬಂದೈತಿ ಪೂರ. ಸೈಕ್ ಆತ ಮಾತ್ರ.
ಬೇರೆ ಜೀಪ್ ಬರ್ತದೆ ಸೈಡಿ ಹಾಕ್ ಗಾಡಿ, ಅವ್ರು ಬರೋ ಮಟ್ಟ ಜೀಪ್ ಬರ್ತದೆ ಸೈಡ್. ಗಾಡಿ ಇಲ್ಲೊಳ್ಳೆ ಇದು ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಇದೆ. ಫಸ್ಟ್ ಟೈಮ್ ಬಂದಿದ್ದ ಈ ತರ ಆಫ್ ರೋಡ್. ರಾಣಿ ಜರಲ್ಲಿ ಈ ತರ ಆಗಿಲ್ಲ ಲೇ, ರಾಣಿ ಜರೊಳಗೆ ಈ ತರ ಆಗಿಲ್ಲ ಎಕ್ಸ್ಪೀರಿಯನ್ಸ್.
ಅರುಣ್ ಬೈ ಒಂಚೂರು ಗಾಡಿ ತರ್ಲಿಕ್ಕೆ ಅಲ್ಲಿ.
ತಂದಿದ್ರೆ ಆಯ್ತು ಹೋಗ್ಲೆ ತಗೋಬೇಕು.
ಈಗೇನು ಬಡ ಬಲೆ ಅಲ್ಲಿ ಮೇಲ್ ಮಜಾ ಐತೆ, ನಾ ಮೇಲೆ ಹೋಗ್ತೇನೆ.
ಹೋಗು.
ಬ್ರೋ, ಇವ್ರು ಮಾತ್ರ ಸೆಕ್ಸಿಯಾ ಆಫ್ ರೋಡಲ್ಲಿ ಮಾತ್ರ ನೀವು ತಗೊಂಡು ಸೆಕ್ಸಿ ಬ್ರೋ. ಹಾ, ಲಾಸ್ಟಿಗೂ ಸ್ನೇಹಿತರೆ ನೋಡ್ತಿದ್ರ ಭೀಮೇಶ್ವರ ವಾಟರ್ ಫಾಲ್ಸಿಗೆ ಆಫ್ ರೋಡಲ್ಲಿ ಮಾತ್ರ ಸೆಕ್ಸಿಯಾಗಿ ಬಂದರು. ನಮ್ಮ ಗಾಡಿ ಇಲ್ಲಿ ನಿಂತ್ಕೊಂಡು ಮೇಲ್ಗಡೆ ಹೋಗ್ಬೇಕು, ಅಲ್ಲಿ ಪಾರ್ಕಿಂಗ್ ಮಾಡಿ ಅಲ್ಲಿಂದ ನಡ್ಕೊಂಡು ಹೋಗ್ಬೇಕು ದೇವಸ್ಥಾನಿಗೆ. ಮಚ್ಚ ಹೆಂಗ ಅನ್ಸ್ತು ಆಫ್ ರೋಡಲ್ಲಿ? ಆ ಮಚ್ಚ ಹೆಂಗಂತ ಗಾಡಿ ಮಾತ್ರ ಹೊಡಿಲಿ ಮಾತ್ರ ಸೂಪರ್ ಅನ್ಲಿಲ್ಲ ಆಫ್ ರೋಡಲ್ಲಿ. ಹುಡುಗರಲ್ಲಿ ಹಿಂದೆ ಹುಡುಗರಲ್ಲಿ
ಗಾಯ್ಸ್ ನೋಡ್ತಿದ್ರ ಈಗ ಭೀಮೇಶ್ವರ ಫಾಲ್ಸಿಗೆ ಬಂದಾಯ್ತು ದೇವಸ್ಥಾನಕ್ಕೆ. ಎಲ್ಲ ನಮ್ಮ ಹುಡುಗರೆಲ್ಲ ನೋಡಿ ಹೆಂಗಿದೆ ಆಫ್ ರೋಡ್ ಹೆಂಗಿತ್ ಬ್ರೋ? ಆಫ್ ರೋಡ್ ಹೆಂಗಿತ್ತ? ನವೀನ ನಮ್ ರಾಜ ಎಲ್ಲದ? ರಾಜ ಬಾರಲ್ಲ ಇಲ್ಲಿ ಬಂದು. ನಾನಂತೂ ಒಂದ್ಸಲ ಬಿದ್ದೆ. ನಮ್ಮ ಹುಡುಗನ ಎಲ್ಲದ ಇಲ್ಲೊಂದ್ಸಲ ಬಿದ್ದಾನೆ. ನಮ್ಮ ಹುಡುಗ ಒಬ್ಬ ಬಿಡ್ಲಿಲ್ಲ, ಹೋಗ್ತಾ ಬೀಳ್ತಾ ಇಲ್ಲಂತೆ. ಬನ್ನಿ ಈಗ ನಾವು ದೇವಸ್ಥಾನಕ್ಕೆ ಹೋಗಿ ಎಂಟ್ರಿ ಕೊಟ್ಟು ಬರೋಣ ಬನ್ನಿ ಫ್ರೆಂಡ್.
ಇದು ಟ್ರೇಲರ್ ಬರೀ.
ಫಾಲ್ಸ್ ಸೌಂಡಿಗೆ ಏನು ಕೇಳುತ್ತಿಲ್ಲ, ಗೊತ್ತಿಲ್ಲ ಮಾತಾಡಿದ್ದು. ನೋಡಿ ಸ್ನೇಹಿತರೆ, ಸಖತ್ತಾಗಿದೆ ಫಾಲ್ಸ್ ಮಾತ್ರ. ಆಮೇಲೆ ವಿಡಿಯೋ ಮಾಡುವ ಬನ್ನಿ.
ಹಾ, ಒಂದು ತೆಗಿ.
ನೋಡಿ ಸ್ನೇಹಿತರೆ, ಫಾಲ್ಸ್ ಭೀಮೇಶ್ವರದ್ದು.
ಯಾಕ್ಲೆ ಬಿಡು, ಹಂಗೆ ಹೊಡಿ ಹೋಗ್ತದೆ. ಹಾ ಬೇಡ ಬಾ, ಇರ್ಸ್.
ಈ ಅವ ನವೀನ್ ಅವ್ರು ಅಂತ ಹೋಗ್ಬಿಟ್ಟ ಈಗ.
ಹಿಂಗೆ ಬರೋದಲ್ಲ,
ಏ ಮಚ್ಚ ಹಿಡಿಬೇಕ್ಲೇ ಗಾಡಿ ಹಿಡಿಲ್ಲ ಅವ್ರು.
ಹೋಗ್ಲಿ ಹಿಡಿ.
ಏ ಆಗಲ್ಲ, ಗಾಡಿ ಹಿಂದೆ ಎಳೀರ ನೀವು. ಈ ಕಡೆ ಬರೋ ಒಬ್ಬ. ಹಾ ಹಂಗಿರ್ಲಿ ಹಂಗಿರಿ.
ಹಾ ಅಲ್ಲೇ ಅಲ್ಲೇ ಇದು ಮಾಡು. ಜೀಪ್ ಬರತ್ಲೇ, ಜೀಪ್ ಬರತ್.